Aamir Khan, Rohit Sharma, Rishabh Pant, Ranbir Kapoor, Hardik Pandya, Ravichandran Ashwin, Jasprit Bumrah, Jackie Shroff. Cricket ಹಾಗೂ ಸಿನಿಮಾದಲ್ಲಿ ಇವರೆಲ್ಲ ಈ ದೇಶದ ಸೂಪರ್ ಸ್ಟಾರ್ಗಳು. ಕೋಟಿಗಟ್ಟಲೆ ಅಭಿಮಾನಿಗಳಿದ್ದಾರೆ ಇವರಿಗೆ. ಒಂದೊಂದು ಸಿನಿಮಾ, ಒಂದೊಂದು ಜಾಹೀರಾತಿಗೆ ಕೋಟಿ ಕೋಟಿ ಫೀಸು ಪಡೆಯುವ ಸೆಲೆಬ್ರಿಟಿಗಳು ಇವರೆಲ್ಲ. ಹಣ, ಖ್ಯಾತಿ, ಪ್ರಭಾವ ಎಲ್ಲವೂ ಬಂದು ಇವರ ಕಾಲಬುಡದಲ್ಲಿ ಬಿದ್ದುಕೊಂಡಿವೆ ಅನ್ನುವಷ್ಟು ಸಂಪನ್ನರು ಇವರು. ಇವರೆಲ್ಲರೂ Dream11 ಫ್ಯಾಂಟಸಿ ಗೇಮ್ನ ಹೊಸ ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ಸುಮಾರು 2.5 ನಿಮಿಷದ ಈ ಜಾಹೀರಾತಿನ ಕೊನೆಗೆ ವೇಗವಾಗಿ ಒಂದು ವಾಕ್ಯವನ್ನ ಹೇಳಲಾಗತ್ತೆ. ಈ ಆಟ ಚಟವಾಗಿ ಬಿಡುವ ಮತ್ತು ಆರ್ಥಿಕ ನಷ್ಟವಾಗುವ ಸಾಧ್ಯತೆ ಇದೆ ಅನ್ನೋ ಎಚ್ಚರಿಕೆ ಅದು. Dream11ನ ಯೂಟ್ಯೂಬ್ ಚಾನೆಲ್ನಲ್ಲೇ ಒಂದೇ ದಿನದಲ್ಲಿ 3 ಕೋಟಿಗೂ ಹೆಚ್ಚು ಜನ ಈ ಜಾಹೀರಾತನ್ನ ವೀಕ್ಷಿಸಿದ್ದಾರೆ. ಇಷ್ಟೆಲ್ಲ ಸಂಪತ್ತು, ಜನಪ್ರಿಯತೆ, ವಿಶ್ವಾಸಾರ್ಹತೆ ಎಲ್ಲವೂ ಇರುವ ಈ ಸೆಲೆಬ್ರಿಟಿಗಳಿಗೆ Dream11 ಅಂತಹ ಮನೆಹಾಳು ಫ್ಯಾಂಟಸಿ ಗೇಮ್ನ ಜಾಹೀರಾತು ಮಾಡುವ ಅನಿವಾರ್ಯತೆ ಏನಿದೆ? ಈ ತಾರೆಗಳು ಕೇವಲ Dream11 ಪ್ರಚಾರದ ಮುಖಾಂತರ ಕೋಟ್ಯಾಂತರ ರೂಪಾಯಿಗಳ ಸಂಪಾದನೆ ಮಾಡ್ತಿರುವಾಗ ಈ ಗೇಮಿಂಗ್ ಆಪ್ಗಳಲ್ಲಿ ಹಣ ಹೂಡಿ ಸಾವಿರಾರು ಜನ ನಷ್ಟ ಅನುಭವಿಸುತ್ತಿದ್ದಾರೆ. ಜನಪ್ರಿಯ ಸೆಲೆಬ್ರಿಟಿಗಳು ಈ ರೀತಿಯ ಗೇಮಿಂಗ್ ಆಪ್ಗಳನ್ನು ಪ್ರಚಾರ ಮಾಡೋದು ಒಂದು ದೊಡ್ಡ ಸಾಮಾಜಿಕ ಸಮಸ್ಯೆ ಆಗಿರುವುದು ಸ್ಪಷ್ಟವಾಗಿದೆ. ಕ್ರಿಕೆಟ್, ಬಾಲಿವುಡ್ ಚಿತ್ರಗಳು ಹಾಗೂ ಕ್ರೀಡಾ ಕ್ಷೇತ್ರವನ್ನು ಪ್ರೀತಿಸುವ ಕೋಟ್ಯಾಂತರ ಜನಸಾಮಾನ್ಯರು ಈ ಸೆಲೆಬ್ರಿಟಿಗಳನ್ನ ನೋಡಿ ಈ ಆಪ್ಗಳತ್ತ ಆಕರ್ಷಿತರಾಗ್ತಾರೆ, ಅಲ್ಲಿ ಮೋಸ ಹೋಗ್ತಾರೆ. ಇವರ ಪ್ರಚಾರವೇ ಹಲವರ ಬದುಕು ನಾಶವಾಗೋಕೆ ಪರೋಕ್ಷವಾಗಿ ಕಾರಣವಾಗ್ತಾ ಇದೆ. Dream11 ಸೇರಿದಂತೆ ಇತರ ಫ್ಯಾಂಟಸಿ ಗೇಮಿಂಗ್ ಆಪ್ಗಳಲ್ಲಿ ಹಣ ಹಾಕಿದವರ ಜೀವನ ಹೇಗೆ ಹಾಳಾಗ್ತಿದೆ ಅನ್ನೋದಕ್ಕೆ ಹಲವಾರು ಉದಾಹರಣೆಗಳಿವೆ. ಮೀರತ್ನ ಮಾವನ ಪಟ್ಟಣದ ಅತೋರಾ ಗ್ರಾಮದ ಯುವಕನೊಬ್ಬ ತನ್ನ ಸಂಬಂಧಿಯ 2.6 ಲಕ್ಷ ರೂಪಾಯಿ ಹಣವನ್ನ ಕಳ್ಕೊಂಡ ನಂತರ ಪೊಲೀಸರಿಗೆ ಸುಳ್ಳು ಹೇಳಿದ್ದ. ಈತನನ್ನ ದೋಚಲಾಗಿದೆ ಅಂತ ಮೊದಲು ಹೇಳಿದ್ದರು. ವಿಚಾರಣೆಯಲ್ಲಿ ಈ ಹಣವನ್ನ Dream11 IPL ಗೇಮಿಂಗ್ನಲ್ಲಿ ಕಳೆದುಕೊಂಡಿರೋದು ಸ್ಪಷ್ಟವಾಯಿತು. ಸಂಬಂಧಿಯ ಹಣವನ್ನ ವಾಪಸ್ ಕೊಡೋಕೆ ಸಾಧ್ಯವಾಗದೆ ಬಚಾವಾಗೋಕೆ ಸುಳ್ಳು ಹೇಳಬೇಕಾದ ಪರಿಸ್ಥಿತಿ ಉಂಟಾಗಿತ್ತು. ಮುಂಬೈ ಇಲ್ಲಿ ಕ್ರಿಕೆಟ್ ಅಭಿಮಾನಿಯೊಬ್ಬ ಫ್ಯಾಂಟಸಿ ಗೇಮಿಂಗ್ ಆಪ್ನಲ್ಲಿ 70,000 ರೂಪಾಯಿ ನಷ್ಟ ಅನುಭವಿಸಿದ್ದ. ಖಾತ್ರಿಯ ಗೆಲುವು ಗ್ಯಾರಂಟಿ ಅಂತ ಭರವಸೆ ನೀಡಿದವರು ಮೊದಲು 2,000, ನಂತರ 20,000, ಕೊನೆಗೆ 69,999 ರೂಪಾಯಿ ವಂಚಿಸಿದ್ರು. ಇವು ಉದಾಹರಣೆಗಳು ಮಾತ್ರ. ಇಂತಹ ಅಸಂಖ್ಯ ನಿದರ್ಶನಗಳಿವೆ. ಈ ಆಪ್ಗಳ ಪ್ರಲೋಭನೆಗೆ ಬಿದ್ದು ನಷ್ಟ ಅನುಭವಿಸುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಇಂತಹ ಪ್ಲಾಟ್ಫಾರ್ಮ್ಗಳು ಕಾನೂನಾತ್ಮಕ ರಕ್ಷಣೆ ಪಡೆದು ಜನಸಾಮಾನ್ಯರ ದುಡ್ಡನ್ನ ಸುಲಿಗೆ ಮಾಡ್ತಿವೆ. ಈ ಜಾಹೀರಾತುಗಳಲ್ಲಿ ಭಾಗವಹಿಸುವ ತಾರೆಯರಿಗೆ ತಮ್ಮನ್ನು ಪ್ರೀತಿಸುವ, ಆರಾಧಿಸುವ ಜನರನ್ನ ತಾವು ಎಂತಹ ಸಂಕಷ್ಟಕ್ಕೆ ದೂಡ್ತಿದ್ದೀವಿ ಅಂತ ಗೊತ್ತಿಲ್ವಾ? ಕೋಟಿ ಕೋಟಿ ರೂಪಾಯಿಗಳ ಫೀಸ್ ಪಡೆದುಕೊಳ್ಳುವ ಇವರಿಗೆ ಜನಸಾಮಾನ್ಯರು ಕಳೆದುಕೊಳ್ಳುವ ಹಣದ ಬಗ್ಗೆ ಒಂದಿಷ್ಟಾದ್ರೂ ಕಾಳಜಿ ಇದೆಯಾ? ದೇಶದ ಸ್ಟಾರ್ ಕ್ರೀಡಾಪಟುಗಳು ಹಾಗೂ ಚಿತ್ರತಾರೆಯರು ತಮ್ಮ ಅಭಿಮಾನಿ ಜನರು, ಅದರಲ್ಲೂ ವಿಶೇಷವಾಗಿ ಯುವ ಜನರು ಬದುಕಿನಲ್ಲಿ ಆರ್ಥಿಕ ಸ್ಥಿರತೆ ಕಂಡುಕೊಳ್ಬೇಕು, ಅದಕ್ಕೆ ಆರ್ಥಿಕ ಶಿಸ್ತು ಅಳವಡಿಸ್ಕೊಳ್ಬೇಕು, ಜೂಜಿನಂತಹ ಆಟಗಳಿಗೆ ಬಲಿ ಬೀಳಬಾರದು ಅಂತ ಹೇಳ್ಕೊಡೋ ಬದಲು ಜನರನ್ನ ಜೂಜಿನ ಕಣಕ್ಕೆಳಿತಿರೋದು ನಾಚಿಕೆಗೇಡು. Aamir Khan ಸತ್ಯಮೇವ ಜನತೆ ಕಾರ್ಯಕ್ರಮದ ಮೂಲಕ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಗಂಭೀರವಾಗಿ ಮಾತನಾಡಿದವರು. ಈಗ ಅವರೇ ಈ ಫ್ಯಾಂಟಸಿ ಗೇಮ್ ಆಪ್ಗಳಿಗೆ ಪ್ರಚಾರ ನೀಡ್ತಿದ್ದಾರೆ. ಎಲ್ಲವೂ ದುಡ್ಡಿನ ಮಹಿಮೆ. ಕೋಟಿ ಕೋಟಿ ಸಿಗೋದಾದ್ರೆ ನಾವೇನ್ ಮಾಡೋಕ್ಕೂ ಸಿದ್ಧ ಅನ್ನೋ ಮನಸ್ಥಿತಿ. ಹಾರ್ದಿಕ್ ಪಾಂಡ್ಯ, ರೋಹಿತ್ ಶರ್ಮಾ, ಜಸ್ಪ್ರೀತ್ ಬುಮ್ರಾ ಮುಂತಾದ ಕ್ರಿಕೆಟಿಗರು ಮೈದಾನದಲ್ಲಿ ಯುವ ಜನತೆಗೆ ಮಾದರಿಯಾಗಿರೋರು. ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಡುವುದು ಅಂದ್ರೆ ತಮಾಷೆ ಅಲ್ಲ. ಅದಕ್ಕೆ ಬೇಕಾದ ಪ್ರತಿಭೆ, ಕಠಿಣ ಪರಿಶ್ರಮ, ದೈಹಿಕ ಸಾಮರ್ಥ್ಯ, ಮನೋಬಲ ಎಲ್ಲವೂ ಅದ್ಭುತ ಅನ್ನುವಷ್ಟಿರಬೇಕು. ಆಗ ಮಾತ್ರ 140 ಕೋಟಿ ಜನರ ದೇಶದ 11 ಜನರ ಟೀಮ್ಗೆ ಆಯ್ಕೆಯಾಗೋದಕ್ಕೆ ಸಾಧ್ಯ. ಅಂತಹ ಅಸಾಮಾನ್ಯ ಸಾಧನೆ ಮಾಡಿರುವ ಈ ಕ್ರಿಕೆಟಿಗರು ಹಣದಾಸೆಗೆ ಬಿದ್ದು ತಮ್ಮ ಅಭಿಮಾನಿಗಳನ್ನ ಫ್ಯಾಂಟಸಿ ಗೇಮ್ಗಳ ಚಟಕ್ಕೆ ದೂಡ್ತಿದ್ದಾರೆ. ಬದುಕನ್ನ ಸರ್ವನಾಶ ಮಾಡ್ಕೊಳ್ಳಿ ಅಂತ ಪರೋಕ್ಷವಾಗಿ ಹೇಳ್ತಿದ್ದಾರೆ. ಬಾಲಿವುಡ್ನ ರಣಬೀರ್ ಕಪೂರ್, ಅರ್ಬಾಜ್ ಖಾನ್, ಜಾಕಿ ಶ್ರಾಫ್ ಮುಂತಾದವರಿಗೂ ಕ್ರಿಕೆಟ್ ಆಧಾರಿತ ಫ್ಯಾಂಟಸಿ ಗೇಮ್ಗೂ ಏನ್ ಸಂಬಂಧ? ಅವರಿಗೆ ಕ್ರೀಡಾ ಜೂಜಿನ ನೈತಿಕತೆ, ಕಾನೂನು ಬಾಧ್ಯತೆಗಳ ಬಗ್ಗೆ ಏನಾದರೂ ಅರಿವಿದೆಯಾ? ತಮ್ಮ ಪ್ರಚಾರದಿಂದ ಸಾವಿರಾರು ಯುವಜನರ ಬದುಕು ನಾಶವಾಗತ್ತೆ ಅನ್ನೋ ಅರಿವು ಇವರಿಗಿದೆಯಾ? ಇದೇ ರಣಬೀರ್ ಕಪೂರ್ ಅನಿಮಲ್ ಎಂಬ ಸಿನಿಮಾ ಮೂಲಕ ಮಾಡಿದ್ದೇನು ಅನ್ನೋದನ್ನ ಎಲ್ಲರೂ ನೋಡಿದ್ದಾರೆ. ಹಿಂಸೆ ಹಾಗೂ ನಗ್ನತೆಯನ್ನೇ ಬಂಡವಾಳ ಮಾಡಿಕೊಂಡ ಆ ಸಿನಿಮಾ ವಿದ್ಯಾರ್ಥಿಗಳಿಗೆ, ಯುವಜನರಿಗೆ ಯಾವ ಸಂದೇಶ ಕೊಡುತ್ತೆ? ಆರ್ಥಿಕ ಸಂಕಷ್ಟದಲ್ಲಿರುವ ಜನ ಹೆಚ್ಚಿನ ಸಂಪಾದನೆಗೆ ಆಸೆಪಟ್ಟು ಈ ರೀತಿಯ ಆಪ್ಗಳಲ್ಲಿ ಹಣ ಹೂಡ್ತಾರೆ. ತಮ್ಮ ನೆಚ್ಚಿನ ಸ್ಟಾರ್ಗಳೇ ಈ ಆಪ್ಗಳ ಬಗ್ಗೆ ಪ್ರಚಾರವನ್ನು ಮಾಡ್ತಿರೋದ್ರಿಂದ ಅವರು ಬಹಳ ಸುಲಭವಾಗಿ ಈ ಆಪ್ಗಳ ಬಲೆಗೆ ಬೀಳ್ತಾರೆ. 2.5 ನಿಮಿಷದ ಆಕರ್ಷಕ ಜಾಹೀರಾತು ನೋಡಿ ಮರುಳಾದವರು ಕೊನೆಗೆ ಬರುವ 2 ಸೆಕೆಂಡಿನ ಎಚ್ಚರಿಕೆಯನ್ನ ಗಮನಿಸ್ತಾರ? ಗಮನಿಸಿದ್ರು ಅದನ್ನ ಗಂಭೀರವಾಗಿ ತೆಗೆದುಕೊಳ್ತಾರ? ತಮ್ಮ ಜೀವನೋಪಾಯಕ್ಕಾಗಿ ಶ್ರಮಿಸ್ತಾ ಇರೋರು ಲಾಭದಾಸೆಗೆ ಬಿದ್ರೆ ಸಾಲಬಾಧೆಯೊಂದಿಗೆ ಮಾನಸಿಕ ಒತ್ತಡಕ್ಕೂ ಸಿಲುಕ್ತಾರೆ. ಕೆಲವು ರಾಜ್ಯಗಳು ಈ ರೀತಿ ಆಪ್ಗಳನ್ನ ನಿಷೇಧಿಸಿದ್ದರೂ ದೇಶದ ಬಹುತೇಕ ಭಾಗಗಳಲ್ಲಿ ಇವು ಮುಕ್ತವಾಗಿ ಕಾರ್ಯನಿರ್ವಹಿಸುತ್ತಿವೆ. ಅಲ್ ಜಜೀರಾ ಮತ್ತು ಇತರ ಅಂತಾರಾಷ್ಟ್ರೀಯ ಮಾಧ್ಯಮಗಳ ವರದಿ ಪ್ರಕಾರ ಭಾರತದಲ್ಲಿ ಈ ಆಪ್ಗಳ ಕಾರಣದಿಂದ ಹಲವರು ಆತ್ಮಹತ್ಯೆಗೆ ಶರಣಾಗಿರುವ ಘಟನೆಗಳು ವರದಿಯಾಗಿದೆ. ಸರ್ಕಾರ ಜೂಜಿನ ಮೇಲೆ ನಿಯಂತ್ರಣ ಹೇರುವ ಕಾನೂನುಗಳನ್ನ ಮಾಡುತ್ತಿರುವಾಗ ಸೆಲೆಬ್ರಿಟಿಗಳು ತಮ್ಮ ಪ್ರಚಾರದ ಮೂಲಕ ಫ್ಯಾಂಟಸಿ ಗೇಮ್ ಎಂಬ ಹೆಸರಿರುವ ಈ ಆನ್ಲೈನ್ ಜೂಜಾಟಕ್ಕೆ ಜನರನ್ನ ಸೆಳೀತಿದ್ದಾರೆ. ಫ್ಯಾಂಟಸಿ ಗೇಮಿಂಗ್ ಅಪ್ಲಿಕೇಶನ್ಗಳು ಕೇವಲ ನಿರಾಸೆ ಮತ್ತು ಆರ್ಥಿಕ ಸಂಕಷ್ಟವನ್ನ ತರಲಿಕ್ಕೆ ಮಾತ್ರ ಕಾರಣ ಆಗತ್ತೆ. ಅಲ್ಲಿ ಒಂದಿಬ್ಬರು ದುಡ್ಡು ಮಾಡ್ಕೊಂಡ್ರೆ ದುಡ್ಡು ಕಳ್ಕೊಂಡವರ ಪ್ರಮಾಣ ಅದರ 10 ಪಟ್ಟಿರತ್ತೆ. Dream11 ಎಂಬ ಕಂಪನಿನೇ ಇಷ್ಟೊಂದು ಸೆಲೆಬ್ರಿಟಿಗಳಿಗೆ ಕೋಟ್ಯಾಂತರ ದುಡ್ಡು ಕೊಟ್ಟು ಜಾಹೀರಾತು ಮಾಡಿಸ್ಬೇಕಾದ್ರೆ ಆ ಕಂಪನಿಗೆ ಆದಾಯ ಮತ್ತು ಲಾಭ ಎಷ್ಟಿರ್ಬೇಕು? ಅಂತಾರಾಷ್ಟ್ರೀಯ ಕ್ರಿಕೆಟ್ ಟೂರ್ನಮೆಂಟ್ಗಳನ್ನೇ ಅದು ಪ್ರಾಯೋಜಿಸತ್ತೆ ಅಂತಾದ್ರೆ ಅದು ಬಾಚ್ಕೊಳ್ತಿರುವ ಲಾಭ ಎಷ್ಟು? ಇಷ್ಟೊಂದು ಕೋಟಿ ಲಾಭ ಹೇಗೆ ಬರುತ್ತೆ? ಈ ಪ್ರಶ್ನೆಗಳಿಗೆ ಉತ್ತರಿಸೋರು ಯಾರು?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.